ಸಿದ್ದಯ್ಯ ಸ್ವಾಮಿ ಬನ್ನಿ.
ಗಗನ
ನೀಲೇ ಆ
ಗುರುಲಿಂಗಯ್ಯ
ದಯ ಮಾಡೋ.
ಅಪ್ಪ ಎಲ್ಲಿಗಾದರೂ ಹೋಗುತ್ತೀನಿ, ಹಲಗೂರಿಗೆ ಕಳಗಬೇಡಿ
ಹಲವರಿಗೆ ಹೋಗಬೇಡಿ ಸಿದ್ದಯ್ಯ ಸ್ವಾಮಿ ಬನ್ನಿ.
ನನ್ನ ಗುರುವೇ.
ಆ
ಲಿಂಗಯ್ಯ
ದಯ ಮಾಡೋ.
ಅಪ್ಪ, ಎಲ್ಲಿಗಾದ್ರೂ ಹೋಗ್ತೀನಿ, ಅಲಗೂರು ನನ್ ಕಳಗಬೇಡಿ ನಿಮ್ ಪಾದ.
ದೊಡ್ಡಮ್ಮ.
ಅಲಗೂರು ಹುಟ್ಟದ ಕಾಲಕ್ಕೂ ಆ ಚಿಲ್ಲಾಪುರ ಹುಟ್ಟದಂತ ಕಾಲಕ್ಕೂ ಹರ ಹರಿ ಬ್ರಹ್ಮ ತ್ರಿಮೂರ್ತಿಗಳು ಹಬ್ಬ ಪಾರಿ ಡೊಂಬ ಬುಡುಬುಡುಕರು ಅರುಕರು ತಿರುಕರು ಕಾಳಮುಖ ಸನ್ಯಾಸಿಗಳಾಗಿ ಆ ಪಾಳ್ಯಗಾರರ ಹೆಂಡತಿರ ಮುಖ ನೋಡಿ ದಾನ ತಂದಂತ ಮೊನಗಾರರು ಮೂರು ಲೋಕದಲ್ಲಿ ಹುಟ್ಟಿಲ್ಲ ನಿಮ್ ಪಾದ, ನನ್ನ ಅಲಗೂರು ಕಳಗಬೇಡಿ ಅಂತ ಹೇಳಿದಾಗ, ನೀನು ಅಲಗೂರ್ಗೆ ಹೋಗದ ಮೇಲೆ ಸಿದ್ದಪ್ಪಾಜಿ, ನನಗೆ ನೀನು ಶಿಷ್ಯನಲ್ಲ, ನಿನಗೆ ನಾನು ಗುರುವಲ್ಲ.
ದೊಡ್ಡಮ್ಮ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು.
ಕಟ್ಟದ ಮಣಿ ಕಳೆದ ಮಡಿಬಿಟ್ಟು ಕೊಟ್ಟಚೋಳಗೆ ಇಲ್ಲಿ ಮಡಿಬಿಟ್ಟು ನಿನ್ ತಾಯಿ ಮುದ್ದೋಜಿ ಮಾರಳಿ ಛೇ! ಪರದೇಶಿ ಉಂಡ ಮಗನೇ ಹೊಂಟೋಗು ಅಂತ ಹೇಳಿದಾಗ ತಾಯಿ ಎಂದಾಗ ಜ್ಞಾಪನವಾಯ್ತಂತೆ ಸಿದ್ದಪ್ಪಾಜಿಗೆ. ತಾಯಿಗೆ ಬದಲು ತಾಯಿ ದೊಡ್ಡಮ್ಮ ತಾಯಿಯವರಿದ್ದಾರೆ. ದೊಡ್ಡಮ್ಮ ತಾಯಿಯವ್ರ ಮಾತು ಅಂದ್ರೆ ದೊಡ್ಡ ದೊಡ್ಡವ್ರು ಕೇಳ್ತಾರೆ. ಆ ದೊಡ್ಡಮ್ಮ ತಾಯಿಯವ್ರಿಗಾರು ಹೋಗಿ ನನ್ನ ಕಷ್ಟ ಸುಖ ಹೇಳ್ಕೊಂಡು ಅಲ್ಗುರ್ಗ್ ಹೋಗೋಣ, ನಾನು ಮಾಪ್ ಮಾಡಿಸ್ಕೊಳ್ಬೇಕು ಅಂತೇಳಿ ಸಿದ್ದಪ್ಪಾಜಿ ಒಕ್ಕ ಒಕ್ಕಳ ನೀರ
ಕಣ್ಣಿನಲ್ಲಿ ತುಂಬಿಕೊಂಡು
ತಾಯಿಯ ನೆನಕೊಂಡ, ತಂದೆಯ ಒಂದ ಹುಟ್ಟಿದಂತ ಆರು ಜನ ಹಣದೀರ ನೆನಕೊಂಡು ಸಿದ್ದಪ್ಪಾಜಿ ಅವರು ಕಬಡ್ಡಿಯ ತೋಪುಗುಂಟ ಅಳಹಳುತ್ತಾ
ನೆನಕೊಂಡ, ಬರುತ್ತಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ನೀಲೇ
ಲಿಂಗಯ್ಯ ದಯ ಮಾಡೋ.
ಅವನು ಅಳುವ ಕಣ್ಣೀರು ಅವನ ಎದೆಯ
ಮೇಲೆ ಹರಿದಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಪಾಡ
ಲಿಂಗಯ್ಯೋ ನೀವೇ ಬನ್ನಿ.
ಅಳ್ತಾ ಬರುವ ಮಗನ ಕಣ್ಣಲ್ಲಿ ಕಂಡ್ರಂತೆ
ದೊಡ್ಡಮ್ಮ
ಮಗನೆತ್ತಿ ದೊಡ್ಡಮ್ಮ ತೊಡೆಯ ಮೇಲೆ ಕುಳಿತುಕೊಂಡು, ಅಯ್ಯೋ ನನ್ನ ಸಿದ್ದು, ಅಯ್ಯೋ ನನ್ನ ಮುದ್ದು, ನಿನ್ನ ಹಾಳಾದ ಕಣ್ಣೀರು ಮಗನೇ
ಅಮ್ಮ ಹೌದು, ಇನ್ನು ಮುಂದೆ ತಪ್ಪಲಿಲ್ಲವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಅಯ್ಯೋ ಮಗನೇ ಲಿಂಗಯ್ಯೋ ನೀವೇ ಬನ್ನಿ.
ಅವಳ ಮುತ್ತೈದ ಸೆರಗಲ್ಲಿ ಮಗನ ಕಣ್ಣೀರ ಒರೆಸುತ್ತಾಳೆ
ಕಣ್ಣೀರ ಒರೆಸಿದಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ತಾಯಿ ಲಿಂಗ.